10ನೇ ಚಾಮರಾಜೇಂದ್ರ ಒಡೆಯರವರ ಮದುವೆ ಆಗುತ್ತೆ. ಆ ಮದುವೆಗೆ ಇಂಗ್ಲೆಂಡಿಂದ ಡೈನಾಮೋ ತರಿಸಿ ಅವತ್ತಿನ ದಿನ 12 ಆರ್ಕ್ ಲ್ಯಾಂಪನ್ನು ಉರಿಸ್ತಾರೆ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಎಣ್ಣೆ ಇಲ್ಲದ ದೀಪ ಬೆಳಗಿಸಿರೋದು ಇಲ್ಲಿ ಅವತ್ತು ಮೈಸೂರಿನಲ್ಲಿ, ನಮ್ಮ ಕನ್ನಡದ ನೆಲದಲ್ಲಿ.
ಮೈಸೂರಿನಲ್ಲಿ.
ಕೆಂಪನಂಜಮ್ಮಣ್ಣಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ, ಜಗತ್ತಿನಲ್ಲೇ ವಿದ್ಯುತ್ ಸ್ಥಾವರವೊಂದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿರೋ ಪ್ರಪ್ರಥಮ ಮಹಿಳೆ ಇವರು. ಇವರು ಒಬ್ಬ ವಿಧವೆ. 1900ರಲ್ಲಿ ಅಮೆರಿಕನ್ GE company ಜೊತೆಗೆ ಒಪ್ಪಂದ ಮಾಡಿಕೊಂಡು ಆ ಪವರ್ ಸ್ಟೇಷನ್ ಇಲ್ಲಿ ಶಿವನ ಸಮುದ್ರ ವಿದ್ಯುದಾಗಾರ ಬರೋದಕ್ಕೆ ನಾಲ್ವಡಿಯಂತಹ ಒಂದು ಜನಪ್ರಿಯ ಮತ್ತು ಜನಪರ ರಾಜರನ್ನ ಈ ನೆಲಕ್ಕೆ ಕೊಟ್ಟ ಮಹಾತಾಯಿ ಇವರು. ಇವರ 14ನೇ ವಯಸ್ಸಿಂದ 28ನೇ ವಯಸ್ಸಿನ ತನಕ ಇವರಿಗೆ ಒಟ್ಟು 7 ಹೆರಿಗೆ ಆಗುತ್ತೆ. ಆ 7 ಹೆರಿಗೆನಲ್ಲಿ 5 ಉಳ್ಕೊಳ್ಳುತ್ತೆ. ಅದರಲ್ಲಿ ಒಬ್ಬರು ಯಾರೋ ನಾಲ್ವಡಿಯವರು.
ಉಳ್ಕೋತಾರೆ.
ವಿಕ್ಟೋರಿಯಾ ಹಾಸ್ಪಿಟಲ್ ಕಟ್ಟಿರೋದು ಇವರು, ಶಿವಮೊಗ್ಗಕ್ಕೆ ರೈಲು ಹಾಕಿದ್ದು ಇವರು. ನಮ್ಮ ದೇಶದಲ್ಲಿ IIM, IITಗಳ ಕಲ್ಪನೆ ಇಲ್ಲದಿದ್ದ ಕಾಲದಲ್ಲಿ ನಮ್ಮಲ್ಲಿಗೆ ಟಾಟಾ ಇನ್ಸ್ಟಿಟ್ಯೂಟ್ ಏನಿದೆ ಇವತ್ತು IISc, Indian Institute of Science, ಅದು ಬರುವ ಹಾಗೆ ಅದಕ್ಕೆ ಜಮೀನು ಕೊಟ್ಟಿದ್ದು ಈ ಮಹಾತಾಯಿ. 400 ಎಕರೆ ಜಮೀನು ಕೊಟ್ಟವರು ಇವರು.
ಮರೆಯೋದುಂಟೆ ಮೈಸೂರು ದೊರೆಯ.
ಇದು ಮೈಸೂರು, ಯಾಕಂದರೆ ಮೈಸೂರು ಸಂಸ್ಥಾನ ಭಾರತದಲ್ಲೇ ಮೊಟ್ಟ ಮೊದಲಿಗೆ ವಿದ್ಯುತ್ ಶಕ್ತಿಯ ಉತ್ಪಾದನೆಗೆ ತೊಡಗಿದ್ದು ನಮ್ಮ ಮೈಸೂರು ಸಂಸ್ಥಾನ.
ಅದಕ್ಕೆ ದಸರಾ ಫೋಟೋ ಹಾಕಿದ್ದಾರೆ.
ದಸರಾ ಫೋಟೋ ಹಾಕಿ ಅಲ್ಲಿಂದ ಶುರು ಮಾಡಿದ್ದದು. ಅದರ ನಂತರದಲ್ಲಿ ಇದು ಮೈಸೂರಿನ ಜಗನ್ಮೋಹನ ಪ್ಯಾಲೇಸ್. ಇಲ್ಲಿ 1878ರಲ್ಲಿ 10ನೇ ಚಾಮರಾಜೇಂದ್ರ ಒಡೆಯರವರ ಮದುವೆ ಆಗುತ್ತೆ. ಆ ಮದುವೆಗೆ ಇಂಗ್ಲೆಂಡಿಂದ ಡೈನಾಮೋ ತರಿಸಿ ಮದುವೆಗೆ 28 ಮೇ 1878 ಅವತ್ತಿನ ದಿನ 12 ಆರ್ಕ್ ಲ್ಯಾಂಪನ್ನು ಉರಿಸ್ತಾರೆ. ಆವಾಗಿನ್ನೂ ಎಲೆಕ್ಟ್ರಿಕ್ ಬಲ್ಬ್ ಕೂಡ ಕಂಡುಹಿಡಿದಿರಲಿಲ್ಲ. ಯಾವ ಪವರು ಭಾರತದಲ್ಲಿ ಮೊಟ್ಟ ಮೊದಲಿಗೆ ಎಣ್ಣೆ ಇಲ್ಲದ ದೀಪ ಬೆಳಗಿಸಿರೋದು ಇಲ್ಲಿ ಅವತ್ತು ಮೈಸೂರಿನಲ್ಲಿ, ನಮ್ಮ ಕನ್ನಡದ ನೆಲದಲ್ಲಿ.
ಮೈಸೂರಿನಲ್ಲಿ ಜನ ಡೈನಮೋ ಇದೇ ಬಲ್ಬು, ಈ ಥರ ಬಲ್ಬು.
ಅದು ಅದು ಈ ಥರದಲ್ಲಿ ಒಂದು ಇದೆ, ಈ ಥರ ಅಂತ ಹೇಳ್ತಾರೆ. ಇದು ಎಕ್ಸಾಕ್ಟಾಗಿ ಅಲ್ಲ, ಇದೆ ಅಂತಲ್ಲ ಇದು.
ಓಕೆ, ನೋಡಿ ಅವಾಗಿನ ಬಲ್ಬ್ ಡಿಸೈನ್ ನೋಡಿ ಹೇಗಿತ್ತದು.
ಆದರೆ ಇನ್ನು ಬಲ್ಬ್ ಇರಲಿಲ್ಲ, ಅದು ಆರ್ಕ್ ಬರೋ ಅಂಥದ್ದು, ಆರ್ಕ್ ಲ್ಯಾಂಪ್ ಅದು.
ಆರ್ಕ್ ಬಲ್ಬ್.
ಆದರೆ ಇದಕ್ಕಿಂತ ಮೊದಲು ನಮ್ಮಲ್ಲಿ ಒಂದು ಡಾರ್ಜಿಲಿಂಗಲ್ಲಿ, ಮೈಸೂರಲ್ಲಿ ನಮ್ಮ ಶಿವನ ಸಮುದ್ರ ಬರೋದಕ್ಕಿಂತ ಮೊದಲು ಒಂದು ಸಣ್ಣ ಪವರ್ ಸ್ಟೇಷನ್ ಮಾಡಿರ್ತಾರೆ, ಅಲ್ಲಿ ಮಾಡಿರ್ತಾರೆ 1897ರಲ್ಲಿ.
ಹಾಂ ಹ್ಞೂ
ಆದರೆ ನಮ್ಮಲ್ಲಿ 1902ರಲ್ಲಿ ಈ ಶಿವನ ಸಮುದ್ರಂ ಆಗುತ್ತಲ್ಲ, ಇದೇ ಶಿವನ ಸಮುದ್ರ.
ಹಾಂ
ಇದು ಭಾಳ ಮಜಾ ಏನು ಅಂದರೆ ನಿಮಗೆ, ಇದನ್ನು ಮಾಡುವಾಗ ಅವತ್ತು ಕಷ್ಟಪಟ್ಟಿರೋದು ಇದೆಯಲ್ಲ, ಯಾರು?
ಒನ್
ಈ ತಾಯಿ ಕೆಂಪನಂಜಮ್ಮಣ್ಣಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ.
ಯಾರಿಗೆ?
ಜಗತ್ತಿನಲ್ಲೇ ವಿದ್ಯುತ್ ಸ್ಥಾವರವೊಂದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿರೋ ಪ್ರಪ್ರಥಮ ಮಹಿಳೆ ಇವರು. ಕರೆಂಟು, ವೋಲ್ಟೇಜು, ಸ್ಪೆಲ್ಲಿಂಗೂ ಗೊತ್ತಿಲ್ಲದೆ ಇರೋದಕ್ಕೆ ಭಾರತದಲ್ಲಿ ಬಹುತೇಕ ಮಂದಿ ಗೊತ್ತಿಲ್ಲದಿದ್ದಾಗ ಇವರು ಒಬ್ಬ ವಿಧವೆ ತಾನು ರೀಜೆಂಟ್ ಆಗಿದ್ದಾಗ 1900ರಲ್ಲಿ, 1902ರಲ್ಲಿ ಪವರ್ ಸ್ಟೇಷನ್ ಬರುತ್ತೆ. 1900ರಲ್ಲಿ ಅಮೆರಿಕನ್ GE company ಜೊತೆಗೆ ಮತ್ತು ಬ್ರಿಟಿಷಿನ ಕಂಪನಿಗಳ ಜೊತೆಗೆ ಒಪ್ಪಂದ ಮಾಡಿಕೊಂಡು ಆ ಪವರ್ ಸ್ಟೇಷನ್ ಇಲ್ಲಿ ಶಿವನ ಸಮುದ್ರ ವಿದ್ಯುದಾಗಾರ ಬರೋದಕ್ಕೆ ಕಾರಣೀಕರ್ತರಾಗ್ತಾರೆ ಇವರು.
ಸರ್, ನಾವು ಹೇಳ್ತೀವಲ್ಲ ಹೆಣ್ಮಕ್ಳು ಮನೆ ದೀಪ ಹಚ್ಚೋರು ಅಂತ, ಇಡೀ ನಾಡಿಗೆ ಬೆಳಕು ಕೊಟ್ಟು ಮಹಾತಾಯಿ
ದೀಪ ಹಚ್ಚಿದ್ದು ಇವರಿಗೆ. ಅಯ್ಯೋ ಖಂಡಿತ. ನಿಮಗೆ ಮತ್ತೆ ಇನ್ನೂ ಹೇಳ್ತೀನಿ ಇವ್ರ ಬಗ್ಗೆ. ಇವರು ಕೋಲಾರದ ಚಿನ್ನದ ಗಣಿಗೆ ಇದನ್ನು ಕೊಡೋದಕ್ಕೋಸ್ಕರ ಅವಾಗೇನು ಶಿವನ ಸಮುದ್ರದಿಂದ KGF ಊರ್ಗಾಂವ್ ಅಂತಾರೆ, KGFನ ಊರ್ಗಾಂವಿಗೆ ವಿದ್ಯುತ್ ಪ್ರಸರಣ ಮಾರ್ಗ ಹಾಕ್ತಾರಲ್ಲ, ಅದು ಪ್ರಪಂಚದಲ್ಲೇ ಉದ್ದವಾದ ಹೈ ವೋಲ್ಟೇಜ್ ಲೈನು, ಪ್ರಪಂಚದಲ್ಲೇ ಉದ್ದವಾದ್ದು.
ಲೈನು.
ಇದು ಆನ್ ರೆಕಾರ್ಡ್ ಇರೋದು. ನೀವು ಈಗ ಗೂಗಲ್ ತೆಗೆದು ನೋಡಿದ್ರೂ ಗೊತ್ತಾಗೋದು, ನಾನು ಸುಮ್ಮನೆ ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ. ಅದನ್ನು ಕಟ್ಟಿರೋ ಈ ತಾಯಿ.
ಸರ್, ನಾವು KGF ಹೋಗಿ ನೋಡಿದ್ದೀವಿ, ಅಲ್ಲಿ ಈಗಲೂ ಕೂಡ ಹಳೆಯ ಮರದ ಕಂಬಗಳಿದ್ದಾವೆ.
ಹಾಂ, ಎಸ್,
KGF video ಮಾಡಿದ ಸ್ನೇಹಿತರೆ ನೀವು ನೋಡ್ಬೋದು, ಅಲ್ಲಿ ವಿಡಿಯೋದಲ್ಲಿದೆ. ಇವಾಗ ನಾವೇನು ಹೇಳ್ತೀವಿ ಹೇಳಿ, ಆ ಸಿಮೆಂಟ್ ಕಂಬಗಳು ಹಾಕ್ತೀವಿ, ಅವಾಗ ಮರದ ಕಂಬಗಳು.
ಮರದ
Mainly for purpose of KGF mining ಇಂಡಸ್ಟ್ರಿಗೋಸ್ಕರ direct line ಹಾಕಿದ್ದು. ಸೊ 1902ನಲ್ಲಿ ಫಸ್ಟ್ ಇಂಡಿಯಾನಲ್ಲಿ ಪವರ್ ಬಂದಿದ್ದು KGFನಲ್ಲಿ.
ನಮ್ಮ ವುಡ್ಡಲ್ಲ, ಆಸ್ಟ್ರೇಲಿಯಾದಿಂದ ಇಂಪೋರ್ಟ್ ಮಾಡ್ಕೊಂಡ್ರು ಆವಾಗ. ಯಾಕೆಂದರೆ ನಮ್ಮಲ್ಲಿ ಅಷ್ಟು ನೆಟ್ಟಿಗಿನ ಕಂಬ ಸಿಗುತ್ತೋ ಇಲ್ವೋ ಅಂತೇಳಿ ಆಗ ಅದನ್ನು ಮಾಡಿ ಅದಕ್ಕೆ ಜರ ಅಂತನೋ ಏನೋ ಆ ವುಡ್ಡಿಗೆ ಹೆಸರು, ಅದನ್ನು ತಗೊಂಡು ಮಾಡಿದ್ರು ನೋಡಿ. ಆ ಕಾಲದಲ್ಲಿ ಶಿವನ ಸಮುದ್ರಕ್ಕೆ ಮಟೀರಿಯಲ್ ಸಾಗಿಸೋಕ್ಕೆ ಈ ಥರ ಆನೆ ಎತ್ತುಗಳು, ಈ ಅಮೃತಮಹಲ್ ತಳಿಯ ಎತ್ತುಗಳು ಮತ್ತು ಆನೆಗಳನ್ನು ಮಾಡಿ, ಈ ದೊಡ್ಡ ದೊಡ್ಡ ಇದೆ ಎಷ್ಟು ಜೋಡಿ ಎತ್ತುಗಳು, ಇದನ್ನು ಮಾಡಿ ಮದ್ದೂರು ತನಕ, ಆವಾಗ ಬೆಂಗಳೂರು ಮೈಸೂರಿನ ನಡುವೆ ಅಥವಾ ಮದ್ರಾಸು ಬೆಂಗಳೂರು ಇದ್ರ ತನಕ ಇದಿತ್ತು,
ಹಾಂ ಹಾಂ ರಸ್ತೆ, ರೈಲ್ ಮಾರ್ಗ.
ರೈಲ್ ಮಾರ್ಗ ಇತ್ತು.
ಹಾಂ,
ಆವಾಗ 1900 ಬಂದಿತ್ತು. ಅಲ್ಲಿ ತನಕ ಮದ್ದೂರಿನ ತನಕ ಟ್ರೈನಲ್ಲಿ ಹೋಗ್ತಿತ್ತು. ಅಲ್ಲಿಂದ ಆ ಮಟೀರಿಯಲು ಭಾರ ಭಾರವಾದ ಯಂತ್ರೋಪಕರಣಗಳು, ಅದನ್ನು ಸಾಗಿಸೋದು ಹೇಗೆ? ಆವಾಗಿನ ಹಾಗೆ ಇವತ್ತಿನ ಕ್ರೇನ್ಗಳು ಅದು ಇದು ಇರಲಿಲ್ಲ, ಲಾರಿಗಳು ಇರಲಿಲ್ಲ. ಆಗ ಈ ಥರ ಬಂಡಿಗಳನ್ನು ಹೂಡಿ ಸಾಲು ಸಾಲು ಇಲ್ಲಿ ನೋಡಿ, ಈ ಎತ್ತಿನ ಬಂಡಿ, ಇದಿಷ್ಟು ಅಮೃತ ಮಹಲ್ ತಳಿಯ ಎತ್ತುಗಳು, ಈ ಹಿಂದೆ ಆನೆ, ಮುಂದೆ ಹಿಂದೆ ಆನೆ, ಇದನ್ನು ಮಾಡಿ.
ಇಲ್ಲೊಂದು ಆನೆ ಇದೆ ನೋಡಿ ಇಲ್ಲಿ.
ಹಾಗೆ ಇದು ಸರಿ. ರಸ್ತೆ ಹೇಗಿತ್ತು? ಮದ್ದೂರಿಂದ ಮಳವಳ್ಳಿಗೆ ಹೋಗಿ ಈ ಶಿವನ ಸಮುದ್ರಕ್ಕೆ ಹೋಗ್ಬೇಕಲ್ಲ, ರಸ್ತೆ ಹೇಗಿತ್ತು? ರಸ್ತೆ ತಡೀತಿತ್ತ? ಇಲ್ಲ. ಆ ರಸ್ತೆ ಎಲ್ಲೆಲ್ಲಿ ಬ್ರಿಡ್ಜ್ಗಳಿರುತ್ತೋ, ಸಣ್ಣ ಬ್ರಿಡ್ಜು, ಅದ್ರ ನಡುವೆ ಎಲ್ಲ ದಿಮ್ಮಿಗಳನ್ನು ತುಂಬಿ, ಮರದ ದಿಮ್ಮಿಗಳನ್ನು ತುಂಬಿ ಅದರ ಮೇಲೆ ಆಮೇಲೆ ಇದ್ರ ಮೂಲಕ ಎಳ್ಕೊಂಡು ಹೋಗ್ತಿದ್ರು. ಈ ಮಾಡಿ ಅಲ್ಲಿ ಹೋಗಿ ಅಲ್ಲಿ ಕೆಳಗೆ ಇಳಿಸುವಾಗ 500 ಅಡಿ ಕೆಳಗೆ ಇಳಿಸ್ಬೇಕಲ್ಲ, ಅಲ್ಲಿ ಕಷ್ಟಪಟ್ಟಿದ್ದು ಈ ಅಮ್ಮ.
ಗಾಡಿಗಳು ಹೋಗೋಂಗೆ ರಸ್ತೆ ಮಾಡಿ.
ಆಗ ಇವರು
ಕೆಂಪು ನಂಜಮ್ಮಣ್ಣಿ
ಶೇಷಾದ್ರಿಯರವರು ದಿವಾನರು, ಅವ್ರಿಗೆ ಭಾಳ ಆಸಕ್ತಿ ಇತ್ತು.
ದಿವಾನ್ರು
ಅದ್ರ ಮಧ್ಯೆ ಅವ್ರಿಗೆ ಹುಷಾರಿಲ್ಲದೆ ಅವರು ಬರ್ಮಕ್ಕೆ ಹೋಗ್ಬಿಡ್ತಾರೆ. ಕೊನೆಯ ಹಂತದಲ್ಲಂತೂ ತೀರೋಗ್ಬಿಡ್ತಾರೆ ಅವರು 1900ರಲ್ಲಿ. ಆ ಸಂದರ್ಭದಲ್ಲಿ ಅದಷ್ಟನ್ನು ಮುತುವರ್ಜಿ ವಹಿಸಿ ಮಾಡಿದ್ದು ಕೆಂಪನಂಜಮ್ಮಣ್ಣಿಯವರು. ಅದಕ್ಕಿಂತಲೂ ಮುಖ್ಯವಾಗಿ ಹೇಳ್ತೀನಿ ಕೇಳಿ, ನೀವೆಲ್ಲ ಕೇಳಿದ್ದೀರಿ ಶಾಸನಗಳ ಪಿತಾಮಹ BL rice ಅಂತ. BL rice ನಿಮ್ಗೆ ಗೊತ್ತೇ ಇರುತ್ತೆ. ಆ BL rice ಅವರ ಮಗ ಒಬ್ಬ ಡಗ್ಲಾಸ್ ರೈಸ್ ಅಂತ, ಅವರು ಇಂಜಿನಿಯರ್ ಆಗಿರ್ತಾರೆ. ಅವ್ರಿಗೆ ಪೂರ್ತಿ ಜವಾಬ್ದಾರಿ ಕೊಡ್ತಾರೆ. ಈ ಅಮ್ಮ ಎಷ್ಟು ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಅಂದರೆ, ಒಬ್ಬ ವ್ಯಕ್ತಿಯನ್ನು ನೋಡಿದ ತಕ್ಷಣ ಈ ವ್ಯಕ್ತಿಗೆ ಇಂಥದ್ದೊಂದು ಸಾಮರ್ಥ್ಯವಿದೆ ಅನ್ನೋದು ಗುರುತಿಸಿ ಅವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡ್ತಿದ್ರು, ಫ್ರೀ ಹ್ಯಾಂಡ್.
ಸ್ವತಂತ್ರ, ಫ್ರೀ ಹ್ಯಾಂಡ್.
ಇಂಡಿಯನ್ ಲೇಬರರ್ಸ್ಗೆ ಈ ಸ್ಕೂಲ್ಸ್ನಲ್ಲಿ ಅಡ್ಮಿಷನ್ಸ್ ಇಲ್ಲ.
ಹಾಂ
ನಮ್ಮವರು ಓದೋರು ಇಲ್ಲ, ಬರೀ ವೈಟ್ ಪೀಪಲ್ಸು, ಬ್ರಿಟಿಷರ್ಸು.
ಹಾಂ ಸರ್, ಅದೇ ಕೆಂಪು ನಂಜಮ್ಮಣಿಯವ್ರ ಬಗ್ಗೆ ಹೇಳ್ತಿದ್ರಿ. ಆದರೆ ಅವರು ನಾಲ್ವಡಿಯವರ ತಾಯಿ,
ತಾಯಿ, ನಾಲ್ವಡಿಯವ್ರ ತಾಯಿ ಇವರು, ಈ ತಾಯಿ
ಚಲ್ ತೋರಿಸಿ. ರಾಜಮಾತೆ ಕೆಂಪು ನಂಜಮ್ಮಣ್ಣಿ, ವಾಣಿವಿಲಾಸ ಸನ್ನಿಧಾನ, ಮಾದರಿ ಮೈಸೂರಿನ ತಾಯಿ ಬೇರು.
ರಾಜಮಾತೆ ಕೆಂಪನಂಜಮ್ಮಣ್ಣಿ. ಮಾದರಿ ಮೈಸೂರಿನ ತಾಯಿ ಬೇರುನೇ. ನಾವೇನು ಹೇಳ್ತೀವಿ ಮಾದರಿ ಮೈಸೂರು ಅಂತ ಇವತ್ತು, ಇದಕ್ಕೆ ನಿಜವಾದ ತಾಯಿ ಬೇರು ಅಂತಂದ್ರೆ ಅವರೇ.
ಹಾಂ
ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆ ಇದೆ, 10ನೇ ಚಾಮರಾಜೇಂದ್ರ ಒಡೆಯರ ಕೊಡುಗೆ ಇದೆ, ಆಮೇಲೆ ಕೊನೆಗೆ ಜಯಚಾಮರಾಜೇಂದ್ರ ಒಡೆಯರವರ ಕೊಡುಗೆ ಇದೆ, ಎಲ್ಲ ಸತ್ಯ. ಆದರೆ ಅದಷ್ಟಕ್ಕೂ ಮೂಲ ಬೇರು ಇವರು. ಯಾಕೆ ಬೇರು ಅಂದರೆ, ಅವ್ರ ಗಂಡನ ಕಾಲದಲ್ಲಿ ಅವ್ರು ಹೇಗೆ ಬೇರಾದರು ಅಂದರೆ, ಅವ್ರ ಗಂಡನಿಗೆ ಸರಿದೊರೆಯಾಗಿ ಅವರು ಸಲಹೆಗಳನ್ನು ಕೊಡ್ತಿದ್ರು.
ಹೇಗೆ?
ಅವ್ರ ಕಾಲದಲ್ಲೇ ಅವರು ಬಾಲ್ಯ ವಿವಾಹದ ವಯಸ್ಸು, ಆಗ ಬಾಲ್ಯ ವಿವಾಹದ ವಯಸ್ಸು 8 ವರ್ಷ, 8 ವರ್ಷದಿಂದ 12 ವರ್ಷಕ್ಕೆ ಏರಿಸೋದ್ರಲ್ಲಿ ಇವರ ಸಲಹೆ ಸೂಚನೆಗಳಿದ್ವು.
ಹ್ಞೂ ಹ್ಞೂ
ಹಾಗೆ ಆ ಕಾಲದಿಂದ ಕೊನೆಗೆ ಅವರು ನಾಲ್ವಡಿಯಂತಹ ಒಂದು ಜನಪ್ರಿಯ ಮತ್ತು ಜನಪರ ರಾಜರನ್ನು ಈ ನೆಲಕ್ಕೆ ಕೊಟ್ಟ ಮಹಾತಾಯಿ ಇವರು. ಅವರ ವ್ಯಕ್ತಿತ್ವವನ್ನು ಕಟ್ಟಿಕೊಡೋದಕ್ಕೆ ಇವರು ಎಂಥ ಶ್ರಮ ಪಡ್ತಾರೆ ಗೊತ್ತಾ? ಈ ಅಮ್ಮ 12 ವರ್ಷಕ್ಕೆ ಮದುವೆ ಆಗ್ತಾರೆ, 13 ವರ್ಷಕ್ಕೆ ದೊಡ್ಡವರಾಗ್ತಾರೆ, 14 ವರ್ಷಕ್ಕೆ ಮೊದಲನೇ ಬಸರು, 14 ಇವರು
ಯಾರು? ನಾಲ್ವಡಿಯವರು ಅಲ್ಲ, ನಾಲ್ವಡಿಯವರು ಹುಡ್ತಾರೆ ಅಲ್ಲ,
ಮೊದಲನೇ ಮಗಳು ಒಟ್ಟು 28ನೇ ವಯಸ್ಸು.
ಮಗಳು.
ಇವರ 14ನೇ ವಯಸ್ಸಿಂದ 28ನೇ ವಯಸ್ಸಿನ ತನಕ ಇವರಿಗೆ ಒಟ್ಟು 7 ಹೆರಿಗೆ ಆಗುತ್ತೆ.
ಹ್ಞೂ ಹ್ಞೂ
ಆ 7 ಹೆರಿಗೆನಲ್ಲಿ 5 ಉಳ್ಕೊಳ್ಳುತ್ತೆ, 5 ಮಕ್ಕಳು. ಅದರಲ್ಲಿ ಒಬ್ಬರು ಇವರು ಯಾರೋ ನಾಲ್ವಡಿಯವರು, ಆಮೇಲೆ ನಂತರ ನರಸಿಂಹದತ್ತ ಒಡೆಯರವರು.
ಮಕ್ಕಳು ಉಳ್ಕೋತಾರೆ. ಹ್ಞೂ
7 ಹೆರಿಗೆ ಆಗಿ 28ನೇ ವಯಸ್ಸಿಗೆ ಬರುವಂಥ ಇದರಲ್ಲಿ ಸಂದರ್ಭದಲ್ಲಿ ಇವರ ಯಜಮಾನರು ಮೈಸೂರಿನ ಆಡಳಿತಗಾರರಾಗಿರ್ತಾರೆ. ಈ 28ನೇ ವಯಸ್ಸಲ್ಲಿ ಕಲ್ಕತ್ತೆಗೆ ಇದು ಹೋದಾಗ, ಪ್ರವಾಸ ಹೋದಾಗ ಇವರ ಯಜಮಾನರು ತೀರೋಗ್ತಾರೆ. 28ನೇ ವಯಸ್ಸಿಗೆ, ಬರೀ 28ನೇ ವಯಸ್ಸಿಗೆ. 12ಕ್ಕೆ ಮದುವೆಯಾಗಿ 14ಕ್ಕೆ ಮೊದಲ ಬಸರನ್ನು ಹೊತ್ತು 28ರೊಳಗೆ 7 ಹೆರಿಗೆಗಳನ್ನು ಕಂಡು 5 ಮಕ್ಕಳು ಉಳಿದು 28ಕ್ಕೆ ವಿಧವೆ ಆಗ್ತಾರೆ. ಆ ಸಂದರ್ಭದಲ್ಲಿ ಈ ರಾಜ್ಯದ ಒಡೆತನವನ್ನು ಯಾರಿಗೆ, ಅವರು 10ನೇ ಚಾಮರಾಜೇಂದ್ರ ಒಡೆಯರವರು ಗಂಟಲು ಬೇನೆಯಿಂದ ಕಲ್ಕತ್ತಾದಲ್ಲಿ ತೀರು ಹೋಗ್ತಾರೆ ಇವರ ಯಜಮಾನರು.
ಹ್ಞೂ ಮುಂದೇನು?
ಏನು ಮಾಡಬೇಕು ಮುಂದೇನು? ಮಗ ಸಣ್ಣವನು, ಇನ್ನೂ 10 ವರ್ಷ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ.
ಹ್ಞೂ ಹ್ಞೂ ಹ್ಞೂ
ಆಗ ಆ ಸಂದರ್ಭದಲ್ಲಿ ರೀಜೆಂಟ್ ಅಧಿಕಾರ, ರಾಜಪ್ರತಿನಿಧಿಯಾಗಿ ಅಧಿಕಾರವನ್ನು ಸ್ವೀಕರಿಸಲೇಬೇಕು ಅಂತ ಜನರ ಮತ್ತು ಎಲ್ಲರ ಒತ್ತಾಯಕ್ಕೆ ಮನ್ನಣೆ ಕೊಟ್ಟು ಇವರು ಪ್ರತಿಯ ಅಗಲಿಕೆಯ ದುಃಖದಲ್ಲೂ ಕೂಡ ಈ ರಾಜ್ಯದ ರೀಜೆಂಟ್ ಆಗ್ತಾರೆ. ರೀಜೆಂಟ್ ಅಂದರೆ ರಾಜಪ್ರತಿನಿಧಿ, ಅಂದರೆ ಅವ್ರ ಪರವಾಗಿ ಇವರು ಆಳೋದು, ನಾಲ್ವಡಿಯವ್ರ ಪರವಾಗಿ.
ಉಸ್ತುವಾರಿ.
ಅವರು ಎಂತೆಂಥ ಕೆಲಸಗಳನ್ನು ಮಾಡಿದರು. ಇವತ್ತು ಇವರಿಗೆ ವಾಣಿವಿಲಾಸ ಸನ್ನಿಧಾನ ಅಂತ ಹೇಳ್ತಾರೆ. ವಾಣಿವಿಲಾಸ ಅಣೆಕಟ್ಟಿದೆಯಲ್ಲ ಹಿರಿಯೂರ ಹತ್ರ, ಮಾರಿಕಣಿವೆ ಡ್ಯಾಮು, ಅದನ್ನು ಕಟ್ಟಿದ್ದಿವರು.
ಹಿರಿಯೂರು ಡ್ಯಾಮು, ಮಾರಿಕಣಿವೆ ಡ್ಯಾಮು.
ಅದು ವಾಣಿವಿಲಾಸ ಡ್ಯಾಮ್ ಅಂತ ಹೆಸರು ಕೊಟ್ಟಿದ್ದಿವರಲ್ಲ, ಆದರೆ ಇವರ ಹೆಸರನ್ನು ಇಟ್ಟರು ಆಮೇಲೆ, ಯಾಕೆಂದರೆ ಇವ್ರಿಗೂ ಅದನ್ನು ಕಟ್ಟಿರೋದು. ಅದು ವಾಣಿವಿಲಾಸ ಡ್ಯಾಮ್ ಬಗ್ಗೆ ನಿಮ್ಗೆ ಗೊತ್ತಲ್ಲ. ನಿಮಗೆ ಆ್ಯಕ್ಚುಲಿ ಏನು ನಮ್ಮ ಇವತ್ತಿನ KRS ಇದೆಯೋ ಅದಕ್ಕಿಂತಲೂ ಎತ್ತರವಾದ ಡ್ಯಾಮ್ ಅದು. KRSಗೆ ನೀರು ಜಾಸ್ತಿ, ಕೆಪಾಸಿಟಿ ಜಾಸ್ತಿ, ಸಾಮರ್ಥ್ಯ ಜಾಸ್ತಿ, 48 TMC.
124.
ಆದರೆ ಅದಕ್ಕೆ ಕೆಪಾಸಿಟಿ ಕಡಿಮೆ. ಆದರೆ ಅದಕ್ಕಿಂತಲೂ ಎತ್ತರವಾದ್ದು ವೇದಾವತಿ ನದಿಗೆ, ಕಡೂರಿಂದ ಬರೋ ವೇದಾವತಿ ನದಿಗೆ ಮಾರಿವಿ ಕಣಿವೆನಲ್ಲಿ ಕಟ್ಟಿರೋದು ಅದು. ಅದನ್ನು ಕಟ್ಟಿದ್ದು ಇವರು. ಅದಕ್ಕಿಂತ ಬಹಳ ಮುಖ್ಯವಾದ್ದು ನಿಮಗೆ ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ ಬೇಕು ಅಂದಾಗ ಶಿವನಸಮುದ್ರ ವಿದ್ಯುದಾಗಾರ ಕಟ್ಟಿದ್ದಿವರು. ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇರ್ಬೋದು, ವಿಕ್ಟೋರಿಯಾ ಹಾಸ್ಪಿಟ್ಲ್ ಕಟ್ಟಿರೋದು ಇವರು. ಇವರು ವಿಕ್ಟೋರಿಯಾ ಹಾಸ್ಪಿಟ್ಲ್ ಕಟ್ಟಿದ್ದ ಬಗ್ಗೆ ಬ್ರಿಟಿಷರೇ ಒಂಥರ ಮೂಗಿನ ಮೇಲೆ ಬೆಳ್ಳಿಟ್ರು. ಆಗ ಬ್ರಿಟಿಷರು ದೇಶವನ್ನು ಆಳ್ತಾ ಇದ್ದಿದ್ದ ಕಾಲ ಅಲ್ಲ ಅದು ಅವರು. ಆಮೇಲೆ ಇಷ್ಟಲ್ಲ, ಇವರ ಕೊಡುಗೆಗಳ ಬಗ್ಗೆ ನಾನು ಹೇಳ್ತಾ ಹೋದರೆ ಇವರು ಎಷ್ಟು ಕೆರೆ ಕಾಲುವೆಗಳನ್ನು ದುರಸ್ತಿ ಮಾಡಿದ್ರು ಅಂದರೆ, ಶಿವಮೊಗ್ಗಕ್ಕೆ ರೈಲು ಮಾರ್ಗ, ಶಿವಮೊಗ್ಗಕ್ಕೆ ರೈಲು ಹಾಕಿದ್ದಿವರು ಇವ್ರ ಕಾಲದಲ್ಲೇ. ಶಿವಮೊಗ್ಗಕ್ಕೆ, ಬೆಂಗಳೂರು ಶಿವಮೊಗ್ಗ ಅಲ್ಲ, ಬೀರೂರು ತನಕ ಆಗಿತ್ತು.
ಬೆಂಗಳೂರು ಶಿವಮೊಗ್ಗ ಅಥವಾ ಮೈಸೂರು ಶಿವಮೊಗ್ಗ.
ಬೀರೂರಿಂದ ಶಿವಮೊಗ್ಗಕ್ಕೆ ರೈಲು ಮಾರ್ಗ ವಿಸ್ತರಣೆ ಮಾಡ್ತಾರೆ, ರಾಜ್ಯದಲ್ಲಿ ರೈಲು ಮಾರ್ಗ ವಿಸ್ತರಣೆ ಮಾಡ್ತಾರೆ, ಸೇತುವೆಗಳನ್ನು ಕಟ್ತಾರೆ, ಮಲೆನಾಡನ್ನು ಅಭಿವೃದ್ಧಿ ಪಡ್ತಾರೆ, ಬಯಲುಸೀಮೆಯ ಕೆರೆ ಕಾಲುವೆಗಳನ್ನು ಇವತ್ತು ತುಮಕೂರು ಜಿಲ್ಲೆಯ, ಕೋಲಾರ ಜಿಲ್ಲೆಯ, ಚಿತ್ರದುರ್ಗ ಜಿಲ್ಲೆಯ ಬಹುತೇಕ ನೀರಿನ ಆಶ್ರಯಗಳು ಇವರ ಕಾಲದಲ್ಲಿ ನಿರ್ಮಾಣ ಆಗ್ತವೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಾವು ಬೆಂಗಳೂರು IT BT city ಅಂತ ಭಾಳ ಹೇಳ್ತೀವಿ. ಅದಕ್ಕೆ ಕಾರಣ ಏನು? ಬೆಂಗಳೂರು ಬಹಳ ಮುಂದುವರೆದಿದೆ ಅಂತ. ಯಾವಾಗಿಂದ ಮುಂದುವರಿತು? ನಮ್ಮ ದೇಶದಲ್ಲಿ IIM, IITಗಳ ಕಲ್ಪನೆ ಇಲ್ಲದಿದ್ದ ಕಾಲದಲ್ಲಿ ನಮ್ಮಲ್ಲಿಗೆ ಟಾಟಾ ಇನ್ಸ್ಟಿಟ್ಯೂಟ್ ಏನಿದೆ ಇವತ್ತು IISc, Indian Institute of Science, ಅದು ಬರುವ ಹಾಗೆ ಅದಕ್ಕೆ ಜಮೀನು ಕೊಟ್ಟಿದ್ದು ಈ ಮಹಾತಾಯಿ. ಟಾಟಾ ಇನ್ಸ್ಟಿಟ್ಯೂಟಿಗೆ ಜಮೀನು ಕೊಟ್ಟವರು, 400 ಎಕರೆ ಜಮೀನು ಕೊಟ್ಟವರು ಇವರು. ಇವರ ಕಾರಣದಿಂದಾಗಿ ಟಾಟಾ ಇನ್ಸ್ಟಿಟ್ಯೂಟ್. ಅದು ಇನ್ನೊಂದು ಏನಾಗಿದೆ ಅಂತಂದರೆ, ಇವರು ಅಗ್ರಿಮೆಂಟ್ ಮಾಡಿ ಕೊಡ್ತೀವಿ ಅಂತ ಹೇಳಿದರು, ಅದು ಹ್ಯಾಂಡ್ ಓವರ್ ಆಗಿದ್ದು ನಾಲ್ವಡಿಯವರ ಕಾಲದಲ್ಲಿ. ಆದರೆ ಅದನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಅದು ಇಲ್ಲಿಗೆ ಬರುವ ಹಾಗೆ ಮಾಡಿರೋ ಮಹಾತಾಯಿ ಇವರು. ಹೀಗೆ ನೀವು ಇವ್ರ ಬಗ್ಗೆ ಹೇಳ್ತಾ ಹೋದರೆ ಒಂದಲ್ಲ ಒಂದಲ್ಲ, 10 ಅಲ್ಲ 100 ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಹೇಳ್ತಾ ಹೋಗ್ಬೋದು. ಇಂತಹ ಮಹಿಳೆ ತನ್ನ ಎಲ್ಲ ಕೊಡುಗೆಗಳಿಂದ ಕೊಟ್ಟಿರುವಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತಂದರೆ ನಾಲ್ವಡಿ ಕೃಷ್ಣರಾಜವರ ವ್ಯಕ್ತಿತ್ವವನ್ನು ಈ ನೆಲ ಒಪ್ಪುವ ಹಾಗೆ ನಿರ್ಮಾಣ ಮಾಡಿತ್ತು, ಹುಟ್ಟು ಹಾಕಿತ್ತು.
ಆತ ಆ ಮಹಾರಾಜರನ್ನ ರಾಜಶ್ರೀಯಾಗಿ ರೂಪಿಸಿದ್ರು.
ರಾಜರ್ಷಿ ಅಂತ ಹೇಳ್ತಾರಲ್ಲ, ಆ ರಾಜರ್ಷಿ ಅನ್ನೋದಕ್ಕೆ ಈ ರಾಜಮಾತೆ ಕಾರಣ. ಯಾಕೆಂದರೆ ಅವರು ಎಜುಕೇಷನ್ ಕೊಡುವಾಗ ಇವರು ಫ್ರೇಸರ್ ಅಂತ ಇಂಗ್ಲೀಷು ಇವರು ಇರ್ತಾರೆ, ಟ್ಯೂಟರ್ ಇರ್ತಾರೆ, ಆದರೆ ಅವ್ರಿಗೆ ಏನು ಹೇಳ್ಕೊಡ್ಬೇಕು, ಹೇಗೆ ವಿಕ್ಟೋರಿಯನ್ ಸಭ್ಯತೆಯ ಜೊತೆಗೆ ಭಾರತೀಯ ಸಂಸ್ಕೃತಿಯನ್ನು ಬೆಸೆದು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು, ಎಲ್ಲ ಜನಗಳನ್ನು ಸಮಾನವಾಗಿ ಸ್ವೀಕರಿಸುವ, ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡುವಂತಹ, ಆದರೆ ತನ್ನ ಧರ್ಮವನ್ನು ಆಚರಿಸುವಂತಹ, ತನ್ನ ಧರ್ಮವನ್ನು ಬಿಡದಿರುವಂತಹ, ಎಲ್ಲ ಪ್ರಜೆಗಳಿಗೂ ಅವರವರ ಇಚ್ಛೆಗೆ ಅನುಸಾರವಾಗಿ ಬದುಕುವಂತಹ ಒಂದು ಬದುಕನ್ನು ಕೊಡುವಂತಹ ರಾಜರ್ಷಿಯನ್ನು ಕೊಟ್ಟಿರುವಂಥ ಮಹಾತಾಯಿ ಕೆಂಪನಂಜಮ್ಮಣ್ಣಿ ಇವರು. ನಾನು ಈ ಪುಸ್ತಕದಲ್ಲಿ ನಿಮ್ಗೆ ಇಲ್ಲಿಂದ ಶುರು ಮಾಡಿದ್ದಲ್ವ, ಈ ಪುಸ್ತಕದಲ್ಲಿ ಎಂಪವರಿಂಗ್ ಕರ್ನಾಟಕ ಅನ್ನೋದ್ರಲ್ಲಿ ಇವತ್ತು ನಾವು ಕರ್ನಾಟಕ ಇವತ್ತು ಬಿಡಿ, ನಾವು ಹೇಳ್ತೀವಿ ಇವತ್ತು 18,000 ಮೆಗಾವಾಟ್ಗಿಂತ ಜಾಸ್ತಿ ಆಗಿದೆ ನಮ್ಮ ಪೀಕ್ ಲೋಡು ಇವತ್ತು ತುಂಬ.
ಹಾಂ ಹಾಂ
ಅದರಲ್ಲೂ ಈ ವರ್ಷ ಅಂತೂ ಸೆಕೆನೂ ಜಾಸ್ತಿ ಇರೋದರಿಂದ ವಿದ್ಯುತ್ತಿನ ಬೇಡಿಕೆ ತುಂಬ ಜಾಸ್ತಿ ಇದೆ. ಆದರೆ ಆ ಕಾಲದಲ್ಲಿ ವಿದ್ಯುತ್ ಅನ್ನೋದು ಏನು ಅಂತ ಗೊತ್ತಿಲ್ಲದೆ ಇರೋ ಕಾಲದಲ್ಲಿ ನಮ್ಮ ರಾಜ್ಯಕ್ಕೆ ಬೆಳಕನ್ನು ತಂದುಕೊಟ್ಟಂಥ ಮಹಾತಾಯಿ ಈಕೆ ಕೆಂಪನಂಜಮ್ಮಣ್ಣಿ ಮಹಾತಾಯಿ.
ಕೆಂಪು ನಂಜಮ್ಮಣ್ಣಿ ಮಾತಾಯಿ.
ಆಮೇಲೆ ಅವರು ಆ ಕಾಲದಲ್ಲಿ ಆ ವಿದ್ಯುತ್ತನ್ನು ನಮ್ಮ ರಾಜ್ಯಕ್ಕೆ ತಂದಿರೋದರ ಪರಿಣಾಮವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬರುವ ಹೊತ್ತಿನಲ್ಲಿ ಇಡೀ ದೇಶದ ವಿದ್ಯುತ್ತಿನ ಸರಾಸರಿ ಬಳಕೆ 10.5 ಯೂನಿಟ್ ಆದರೆ ನಮ್ಮ ರಾಜ್ಯದಲ್ಲಿ 47 ಯೂನಿಟ್ ಇತ್ತು. ಅಂದರೆ ಇಡೀ ದೇಶದ ಸರಾಸರಿ ವಿದ್ಯುತ್ ಬಳಕೆಗಿಂತ 4.5 ಪಟ್ಟು ಜಾಸ್ತಿ ನಾವು ವಿದ್ಯುತ್ತನ್ನು ಬಳಸ್ತಿದ್ವಿ. ಜೊತೆಗೆ ನಮ್ಮಲ್ಲಿ ಆಗ ವಿದ್ಯುತ್ ಪಿಂಗಾಣಿ, ವಿದ್ಯುತ್ ಬೊಲಪು, ವಿದ್ಯುತ್ ವೈರು, ವಿದ್ಯುತ್ ಟ್ರಾನ್ಸ್ಫಾರ್ಮರು, ವಿದ್ಯುತ್ತಿನ ವಿಚಾರಕ್ಕೆ ಬೇಕಾಗಿರುವಂಥ ಎಲ್ಲ ಸಲಕರಣೆಗಳನ್ನು ತಯಾರಿಸುವಂತಹ ಕಾರ್ಖಾನೆಗಳಿದ್ವು ಮತ್ತು ನಾವು ವಿದ್ಯುತ್ತಿನ ವಿಚಾರದಲ್ಲಿ ಸ್ವಾವಲಂಬಿಗಳಾಗಿದ್ವಿ. ಮೈಸೂರು ಲ್ಯಾಂಪ್ಸ್ ಇರ್ಬೋದು, ನೀವು ಒಂದೊಂದೇ NGF, GF, ಅದಕ್ಕಿಂತ ಮೊದಲು ಕವಿಕಾ, ಇವೆಲ್ಲ ಹುಟ್ಟು ಪಡೆದಿದ್ದು ನಾಲ್ವಡಿಯವರ ಕಾಲದಲ್ಲಿ ಮತ್ತು ಇವರ ಕಾಲದಲ್ಲಿ, ಯಾರು ಜಯಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ.
Mysuru lamps,
ಆದರೆ ಅದಷ್ಟಕ್ಕೂ ಮೂಲ ಸೌಕರ್ಯಗಳನ್ನು ಸೃಷ್ಟಿ ಮಾಡಿದ್ದು ಮತ್ತು ಅದಕ್ಕೊಂದು ಪ್ರೇರಣೆ ಕೊಟ್ಟಿದ್ದು ಈ ಮಹಾತಾಯಿ ಕೆಂಪನಂಜಮ್ಮಣ್ಣಿ.
ಕೆಂಪು ನಂಜಮ್ಮಣ್ಣಿ. ಅದಕ್ಕೆ ಅವ್ರು ಮೈಸೂರು ಮಾದರಿ ಮೈಸೂರಿನ ಮೂಲ ಬೇರೆಯವರು.
ಮೂಲ ಬೇರು, ತಾಯಿ ಬೇರು ಅಂತ ಹೇಳಿದ್ದೇ ಆ ಕಾರಣಕ್ಕಾಗಿ. ಇದು ಯಾಕೆ ಮಾದರಿ ಮೈಸೂರಿನ ತಾಯಿ ಬೇರು ಅಂತಂದರೆ, ನಮ್ಮ ದೇಶದಲ್ಲಿ ಆ ಕಾಲದಲ್ಲಿ ಇವರು ರೀಜೆಂಟ್ ಆಗಿದ್ದಾಗ, ಅದರ ನಂತರ ನಾಲ್ವಡಿಯವರು ದೊರೆಗಳಾಗಿದ್ದಾಗ, ಅಥವಾ ಸ್ವಾತಂತ್ರ್ಯ ಬರುವ ಮುನ್ನ ಹೆಚ್ಚು ಕಡಿಮೆ 598 600 ಸಂಸ್ಥಾನಗಳಿದ್ವು ನಮ್ಮ ಭಾರತದಲ್ಲಿ.
ಹಾಂ,
ನಿಮ್ಗೆ ಗೊತ್ತಿದೆ ಚರಿತ್ರೆ. ಆ 600 ಸಂಸ್ಥಾನಗಳಲ್ಲಿ ಬಹುತೇಕ ಸಂಸ್ಥಾನಗಳು, 90%ಕ್ಕಿಂತ ಹೆಚ್ಚು ಸಂಸ್ಥಾನಗಳ ರಾಜರುಗಳು ರಾಜ್ಯಾಡಳಿತಕ್ಕಿಂತ ಹೆಚ್ಚಾಗಿ ಮೋಜು ಮಸ್ತಿಯಲ್ಲಿ ಕಳೀತಿದ್ರು.
ಸುಖಲೋಲುಪತೆ
ಕೆಲವೇ ಕೆಲವು, ಈಗ ಬರೋಡ, ಮೈಸೂರು, ತಿರುವಾಂಕೂರು, ಹೀಗೆ ಕೆಲವೇ ಸಂಸ್ಥಾನಗಳು ಅಭಿವೃದ್ಧಿಯ ಪಥದಲ್ಲಿ ಸಾಗಿದ್ವು. ಅದನ್ನು ಮುಂಚೂಣಿಯಲ್ಲಿ ನಿಲ್ಲಿಸಿದ್ದು ಈ ಮಹಾತಾಯಿ
ಮೈಸೂರು.
ಮೈಸೂರು. ಇವರ ಬಗ್ಗೆ ಈ ನನ್ನ ನಾಲ್ಕನೇ ಕಾದಂಬರಿ ಇದು. ಈ ಕಾದಂಬರಿಯನ್ನು ಬರೆಯೋದಕ್ಕೆ ನನಗೆ ಮೂಲ ಪ್ರೇರಣೆ ಅಂತಂದರೆ ಇವರು ಮಾಡಿರುವಂಥ ಹೇಳಿದ್ನಲ್ಲ, ಜಗತ್ತಿನಲ್ಲೇ ವಿದ್ಯುತ್ ಸ್ಥಾವರವೊಂದನ್ನು ಸ್ಥಾಪಿಸಲು ಸಹಿ ಹಾಕಿರೋ ಮೊಟ್ಟ ಮೊದಲ ಮಹಿಳೆ ಅಂಥೇಳಿ. ನಾನು 35 ವರ್ಷ ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡಿರೋನು.
ಏನು ಡ್ಯೂಟಿ ಮಾಡ್ತಿದ್ದೀರಿ?
ನಾನು ವಿದ್ಯುತ್ ಇಲಾಖೆಯಲ್ಲಿ ನಾನು KEB, ಹಳೆ KEBನಲ್ಲೇ ನಾನು ಕೆಲಸ ಮಾಡಿದೆ.
KEBನ KPTCL
ನಾನು ಜೋಗದಲ್ಲಿ ಸೇರಿ ಬೆಂಗಳೂರಲ್ಲಿ ರಿಟೈರ್ ಆಗುವಾಗ ಅಧೀಕ್ಷಕ ಇಂಜಿನಿಯರ್ ಆಗಿ ರಿಟೈರ್ ಆದೆ ನಾನು ಕಾವೇರಿ ಭವನದಲ್ಲಿ.
ಎಲ್ಲಿ? ಶಕ್ತಿ ಭವನ, ಕಾವೇರಿ ಭವನದಲ್ಲಿ.
ನನಗೆ ಒಂದು ಋಣ ಇತ್ತು. ಏನು ಅಂತಂದರೆ, ನಮ್ಮ ಇಲಾಖೆಯನ್ನು ಕಟ್ಟಿರುವಂತಹ ತಾಯಿ ಇವರು. ಇವತ್ತೂ ಕೂಡ ನಾನು ಪೆನ್ಷನ್ ತಿಂತಾ ಇದ್ದೀನಿ. ಅದರ ಅರ್ಥ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ಈ ತಾಯಿಯ ಬಗ್ಗೆ ನಂದೊಂದು ಋಣ ಇದೆ. ಇವರು ಕಟ್ಟಿರುವಂಥ ಇಲಾಖೆ 1903ರಲ್ಲಿ ಮೈಸೂರಿನಲ್ಲಿ ವಿದ್ಯುತ್ ಶಕ್ತಿ ಇಲಾಖೆ ಹುಟ್ಟು ಪಡೆಯುತ್ತೆ. ಭಾರತದಲ್ಲೇ ಮೊಟ್ಟ ಮೊದಲು, ಯಾವ ರಾಜ್ಯದಲ್ಲೂ ವಿದ್ಯುತ್ ಶಕ್ತಿ ಇಲಾಖೆ ಇರಲ್ಲ, ಭಾರತದಲ್ಲಾಗತ್ತೆ. ಆ ಇಲಾಖೆಯನ್ನು ಹುಟ್ಟಾಕಿದ್ದವರು. ಆ ಇಲಾಖೆಯಲ್ಲಿ 35 ವರ್ಷ ಸರ್ವಿಸ್ ಮಾಡಿದೆ ಅಂತಂದರೆ, 35 ವರ್ಷ ಸಂಬಳ ತಿಂದೆ ಅಂದರೆ, ಇವತ್ತು ನಾನು ಪೆನ್ಷನ್ ತಿಂತಾ ಇದ್ದೀನಿ ಅಂತಂದರೆ ಅದಕ್ಕೆ ಋಣ ಇವ್ರದ್ದೇ ಅಲ್ವಾ. ಹಾಗಾಗಿ ಇವ್ರ ಬಗ್ಗೆ ಓದ್ತಾ ಹೋದೆ, ಎಲ್ಲೆಲ್ಲಿ ಏನೇನು ಸಿಗುತ್ತೆ ಎಲ್ಲ ಆದಷ್ಟು ಅಧ್ಯಯನಗಳನ್ನು ಮಾಡಿದೆ. ಕೊನೆಗೆ ಈ ತಾಯಿಯ ಮಹಾನ್ ವ್ಯಕ್ತಿತ್ವ ನನಗೆ ಹೊಳಿತು. ಇದು ಕನ್ನಡಿಗರು ನನ್ನ ಪುಸ್ತಕ ಅಂತಲ್ಲ, ಇದನ್ನು ಓದೋದು ಬೇಡ, ಆದರೆ ಇದನ್ನು ಓದಲಿ ಓದೋರು, ಆಸಕ್ತಿ ಇದ್ದವರು. ಆದರೆ ಇವ್ರ ಬಗ್ಗೆ ತಿಳ್ಕೊಂಡ್ರೆ ಅಷ್ಟೇ ಸಾಕು.
ಡಾಕ್ಟರ್ ಗಜಾನನ ಶರ್ಮಾ ಅವರ 4 ಅತ್ಯುತ್ತಮ ಕಾದಂಬರಿಗಳು, ಕನ್ನಡದಲ್ಲಿ ಈಗ ಸಿಗುತ್ತಿರುವಂಥ ಕಾದಂಬರಿಗಳಲ್ಲೇ ಅತ್ಯುತ್ತಮವಾದವುಗಳು. ಎಲ್ಲವೂ ಅಂಕಿತ ಪುಸ್ತಕದವರು ಪಬ್ಲಿಷ್ ಮಾಡಿದ್ದಾರೆ. ಎಲ್ಲ ಪುಸ್ತಕದ ಮಳಿಗೆಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. 4 ಪುಸ್ತಕಗಳನ್ನು ತಗೊಂಡು ಓದಿ, ಪುಸ್ತಕಗಳನ್ನು ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಪುಸ್ತಕಗಳು ನಾವು ಕಾಣದ ಲೋಕವನ್ನು ಪರಿಚಯಿಸುತ್ತೆ, ನಾವು ಕಾಣದ ವಿಷಯಗಳನ್ನು ಪರಿಚಯಿಸುತ್ತೆ, ನಮ್ಮ ಮನಸ್ಸನ್ನು ಅರಳಿಸುತ್ತೆ ಅಂತ ಕೇಳ್ತಾ ಗುರುಗಳಿಗೆ ಧನ್ಯವಾದ ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ, ನೋಡಿದ್ದಕ್ಕೆ ನಿಮಗೂ ಧನ್ಯವಾದ. ಧನ್ಯವಾದ ಗುರುಗಳೇ.